ನಮ್ಮ ಜೊತೆಗೆ ಶರದ್ ಕುಲಕರ್ಣಿ ಅವರಿದ್ದಾರೆ, ವೈದ್ಯರು. ಅವ್ರನ್ನ ಮತ್ತೆ ಮಾತಾಡ್ತೀನಿ ನಾನು. ಡಾಕ್ಟರ್, ಕೇಳಿಸ್ತಾ ಇದೆ ಅಲ್ವಾ?
ಕೇಳಿಸ್ತಿದೆ ಸರ್, ಕೇಳಿಸ್ತಿದೆ ಸರ್.
ಎಸ್ ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ಆ, ಶ್ವಾಸಕೋಶಕ್ಕೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಈಗ ಪಾರ್ಶ್ವವಾಯು ಬರುತ್ತೆ ಮತ್ತು ಕಿಡ್ನಿ ಸಮಸ್ಯೆ ಉಂಟಾಗುತ್ತೆ, ಅದರ ಜೊತೆಗೆ ಆ, ಮೂರ್ಛೆ ಹೋಗುವಂಥ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ಅಂತ ಆ, ನಾನು ಕೆಲವೊಂದಿಷ್ಟು ವರದಿಗಳು ನೋಡ್ತಾ ಇದ್ದೆ. ಇದು ಸಾಧ್ಯತೆ ಇದೆಯಾ ಹೇಗೆ ಡಾಕ್ಟರ್?
ಹೌದು ಪ್ರಭು ಸರ್, ಖಂಡಿತವಾಗ್ಲೂ ಸಾಧ್ಯತೆ ಇದೆ.
ಹ್ಞೂ
ಸೊ ಇಲ್ಲಿ ನಾನು ಅಕ್ಯುಮುಲೇಷನ್ ಬಗ್ಗೆ ಮಾತಾಡ್ತಾ ಇದ್ದೆ ಅವಾಗ.
ಹಾಂ ಹಾಂ ಹಾಂ
ಓಕೆ, ಫಸ್ಟ್ ನಾವು ಮೂರ್ಛೆ ರೋಗದ ಬಗ್ಗೆ ಮಾತಾಡೋಣ.
ಓಕೆ.
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಹಲವಾರು ಫ್ಯಾಕ್ಟರ್ಸ್ಗಳಿರುತ್ತೆ.
ಹ್ಞೂ
ಇವಾಗ ನಾವು ಮೂರ್ಛೆ ಅಂದ್ರೆ ಅದನ್ನ ನಾವು ವರ್ಟಿಗೋ ಅಂತ ತಗೊಂಡ್ವಿ ಅಂತ ಹೇಳಿದ್ರೆ ಕೆಲವೊಬ್ರಿಗೆ ಏನಾಗುತ್ತೆ, ವಯಸ್ಸಾದವರಿಗೆ ಸಡನ್ ಆಗಿ ಸೌಂಡ್ ಬರುತ್ತೆ ಇದರಿಂದ, ಪಟಾಕಿಯಿಂದ.
ಹ್ಞೂ ಹಾಂ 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 ಓಕೆ.
ಆ ಸೌಂಡ್ ಇಂದ ಅವರ ಇಯರ್ ಡ್ಯಾಮೇಜ್ ಏನಾದ್ರು ಆಯ್ತು, ಅಥವಾ ಪಕ್ಕದಲ್ಲೇ ಎಲ್ಲೋ ಪಟಾಕಿ ಬಾಂಬ್ ಸಿಡಿಸಿದ್ರು, ಅಥವಾ ಸ್ವಲ್ಪ ದೂರದಲ್ಲಿ ಸಿಡಿಸಿದ್ರು ಆ ಸೌಂಡ್ ಇಂದ ಹೆವಿ ಡೆಸಿಬಲ್ ಅದು ಇರೋದ್ರಿಂದ ಆ ಸೌಂಡ್ ಇಂದ ಅವರ ಇಯರ್ ಡ್ಯಾಮೇಜ್ ಆಯ್ತು ಅಂತ ಹೇಳಿದ್ರೆ ಕಿವಿ, ನಮ್ಮ ಕಿವಿ ಏನು ಬ್ಯಾಲೆನ್ಸ್, ನಮ್ಮ ಬಾಡಿ ಬ್ಯಾಲೆನ್ಸ್ ಇರುತ್ತೆ, ನಮ್ಮ ಕಿವಿ ರೆಸ್ಪಾನ್ಸಿಬಲ್ ಅದಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಎರಡು ಕಿವಿಯ ಮಿಡಲ್ ಇರುವಂತಹ ಪ್ಯಾಸೇಜ್ ನಲ್ಲಿ ಇರುವಂತಹ ಆರ್ಗನ್ಸ್ಗಳು, ಬೋನ್ಸ್ಗಳು, ಅಲ್ಲಿರುವಂತಹ ಫ್ಲೂಯಿಡ್ಸ್ಗಳು ನಮ್ಮ ದೇಹದ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡುತ್ತೆ.
ಓಕೆ. ಹ್ಞೂ ಕರೆಕ್ಟ್.
ಕಿವಿಯಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ತಲೆ ಸುತ್ತ ಬಂದಂಗ ಆಗೋದು, ಕಿವಿಯಲ್ಲಿ ಗುಯಿ ಅಂತ ಶಬ್ದ ಬರೋದು, ಕಿವಿ ಕೇಳಿಸದೇ ಇರುವಂತದ್ದು, ಕಿವಿಯ ತೊಂದರೆಗಳು ಎಲ್ಲಿ ಶುರು ಆಗುತ್ತೆ ಅಲ್ಲಿ ತಲೆ ಸುತ್ತ ಬರೋ ಸಮಸ್ಯೆಗಳು ಶುರು ಆಗುತ್ತೆ.
ಹ್ಞೂ ಹಾಂ ನಿಜ.
ಸೊ ಇದು ಇಂಟೆನ್ಸಿಟಿ ಹೇಳಿಕ್ಕಾಗಲ್ಲ, ಡ್ಯಾಮೇಜ್ ತುಂಬಾ ಸಿವಿಯರ್ ಆಗಿದೆ ಅಂತ ಹೇಳಿದ್ರೆ ಅವಾಗ ಅವರಿಗೆ ನಿಂತಲ್ಲೇನೆ ತಲೆ ಸುತ್ತ ಬಂದಂಗ ಆಗೋದು, ಅಥವಾ ಅವ್ರ ತಲೆ ಸುತ್ತಿದಂಗ ಆಗ್ಬೋದು, ಹೊರಗಡೆ ಗೋಡೆಗಳು ಸುತ್ತಿದಂಗ ಆಗ್ಬೋದು, ಹೊರಗಡೆ ಇರುವಂತದ್ದು.
ಹಾಂ ಹಾಂ ಹ್ಞೂ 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 ಹೌದು.
ಸೊ ಇದೆಲ್ಲ ಕೂಡ ಸಾಧ್ಯತೆಗಳಿರುತ್ತೆ ಆ ಇಯರ್ ಡ್ಯಾಮೇಜ್ ಇಂದ.
ಹ್ಞೂ
ಇನ್ನು ಜನರಲ್ ಆಗಿ ಏನ್ ನಾವು ಏರ್ ಪೊಲ್ಯೂಷನ್, ಇದು noise pollution ಇಂದ, ಶಬ್ದ ಮಾಲಿನ್ಯದಿಂದ ಆಗುವಂತ ತೊಂದರೆ, ವಾಯು ಮಾಲಿನ್ಯದಿಂದನೂ ಕೂಡ ಹಲವಾರು ಸಮಸ್ಯೆಗಳಾಗುತ್ತೆ.
ಹ್ಞೂ ಹ್ಞೂ
ಎಸ್ಪೆಷಲಿ ನೀವು ಪಾರ್ಶ್ವವಾಯು ಬಗ್ಗೆ ಮಾತಾಡ್ತಾ ಇದ್ರಿ.
ಹ್ಞೂ
ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಬೈ ಚಾನ್ಸ್ ಅವರ ಬ್ಲಡ್ ಪ್ರೆಷರ್ ಶೂಟ್ ಅಪ್ ಆಯ್ತು, ಆಲ್ರೆಡಿ ಹೈಪರ್ಟೆನ್ಸಿವ್ ಪೇಷಂಟ್ ಇರ್ತಾರೆ, ಅವರ ಹೈ ಬಿ ಪಿ ಪೇಷಂಟ್ ಇರ್ತಾರೆ, ಹೈ ಬ್ಲಡ್ ಪ್ರೆಷರ್ ಆಲ್ರೆಡಿ.
ಓಕೆ. ಹ್ಞೂ
ಕೆಲವೊಬ್ಬರಿಗೆ ಈ ಶಬ್ದಗಳಿಂದ, ಈ ಹೊಗೆಯಿಂದ ಒಂದ್ ಟೈಪ್ ಇರಿಟೇಟ್ ಆಗಿ ಬೈ ಚಾನ್ಸ್ ಅವರಿಗೆ ಆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಯ್ತು, ಕಾರ್ಟಿಸೋಲ್ ಜಾಸ್ತಿ ಆಯ್ತು, ಅವಾಗ ಅವರ ಏನಾದ್ರು ಆ ಬ್ಲಡ್ ಪ್ರೆಷರ್ ಇನ್ನೂ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅಂತಹ ಸಂದರ್ಭದಲ್ಲಿ ಬ್ರೈನ್ ಹೆಮರೇಜ್ ಆಯ್ತು ಅಂತ ಹೇಳಿದ್ರೆ ಆವಾಗ ಅವರಿಗೆ ಪ್ಯಾರಲಿಸಿಸ್ ಆಗುವಂತ ಸಾಧ್ಯತೆಗಳಿರುತ್ತೆ.
ಹ್ಞೂ ಹ್ಞೂ ಓಹೋ
ಇದು ಬರೀ ನಮ್ಮ ಫೇಶಿಯಲ್ ಪ್ಯಾರಲಿಸಿಸ್ ಇರಬಹುದು, ಆ ಬೆಲ್ಸ್ ಪಾಲ್ಸಿ ಅಂತ ಹೇಳ್ತೀವಿ, ಬರೀ ಫೇಸ್ ಅಲ್ಲಿ ಮಾತ್ರ, ಫೇಸ್ ಅಲ್ಲಿ ಒಂದ್ ಸೈಡ್ ಆ ಬಲ ಹೋದಂಗ ಆಗುತ್ತೆ, ಇಲ್ಲಾಂದ್ರೆ ಫುಲ್ ಬಾಡಿಯಲ್ಲೂ ಆಗ್ಬೋದು,
ಹ್ಞೂ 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 ಹ್ಞೂ
ಲೆಫ್ಟ್ ಇರ್ಬೋದು, ರೈಟ್ ಇರ್ಬೋದು, ಅಥವಾ ಯಾವುದೇ ಪಾರ್ಟ್ ಅಲ್ಲಿ ಕೂಡ ಪ್ಯಾರಲಿಸಿಸ್ ಅಥವಾ ಸ್ಟ್ರೋಕ್ ಅಂತ ಏನ್ ಹೇಳ್ತೀವಿ ಅದಾಗುವಂತ ಸಾಧ್ಯತೆಗಳು ಇರುತ್ತೆ.
ಓಕೆ.
ಇನ್ನು ಕಿಡ್ನಿಗೆ ಸಂಬಂಧಪಟ್ಟಂತ ತೊಂದರೆಗೆ ಬಂದಾಗ ಈ ಅಕ್ಯುಮುಲೇಷನ್ಸ್ ಇಂದ ಅಗೇನ್ ಆ
ಹ್ಞೂ
ಎಲ್ಲಾದ್ರೂ ಒಂದ್ ಕಡೆ ಆ ಕಿಡ್ನಿಗೆ ಏನಿದೆ ಅಲ್ಲಿ ಕಿಡ್ನಿ ಸ್ಟೋನ್ ಅಂತ ಹೇಳೋದು ಕೂಡ ಅಕ್ಯುಮುಲೇಷನ್ ಮೋಸ್ಟ್ ಆಫ್ it.
Okay.
ಅದರಲ್ಲಿ ವೆರೈಟೀಸ್ ಬರುತ್ತೆ, ಬಟ್ ಮೋಸ್ಟ್ ಆಫ್ it ನಮ್ಮ ಅಕ್ಯುಮುಲೇಷನ್ ಇಂದ ಆಗುವಂಥದ್ದು.
ಹ್ಮ್
ಸೊ ಈ ಕೆಮಿಕಲ್ಸ್ಗಳು ಎಕ್ಸಾಕ್ಟ್ ಆಗಿ ಹೋಗಿ ಕಿಡ್ನಿ ತೊಂದರೆ ಕೊಡಬಹುದಾ, ಕಿಡ್ನಿಯಲ್ಲಿ ಅಥವಾ ಯೂರಿನರಿ ಸಿಸ್ಟಮ್ ಅಲ್ಲಿ ಸ್ಟೋನ್ ಮಾಡಬಹುದಾ, ಯೂರೋಲಿಥಿಯಾಸಿಸ್ ಅಂತ ಏನ್ ಹೇಳ್ತೇವೆ, ಈ ಎರಡರಲ್ಲೂ ಕೂಡ ಒಂದು ಅಥವಾ ಎರಡನ್ನೂ ಕೂಡ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಓವರ್ ಆಲ್ ನೀವು ನೋಡಿದ್ರೆ ಏನು ಶ್ವಾಸನಾಳಕ್ಕೆ ಅಥವಾ ಹೃದಯಕ್ಕೆ ಏನ್ ತೊಂದರೆ ಇತ್ತು ಅದನ್ನ ಹೊರತಾಗಿ ಏನ್ ನೀವು ಇವಾಗ ಇವತ್ತು ಈ ಪ್ರೋಗ್ರಾಮ್ ಇಂದ ಪಾರ್ಶ್ವವಾಯು ಇರಬಹುದು ಅಥವಾ ಮೂರ್ಛೆ ಇರಬಹುದು ಅಥವಾ ಕಿಡ್ನಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿರ್ಬೋದು ಆಗುವಂತದ್ದು ಬಗ್ಗೆ ಏನ್ ನೀವು ಚರ್ಚೆ ಮಾಡ್ತಿದ್ದೀರಾ, ಇದು ತುಂಬಾ ಒಳ್ಳೇದು.
ಹ್ಮ್ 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 ನಿಜ,
ಯಾಕಂದ್ರೆ ಇದೆಲ್ಲ ತುಂಬಾ ಸಟಲ್, ಅಂದ್ರೆ ತುಂಬಾ ಎಲ್ಲೋ ಸ್ವಲ್ಪ ಕೇಸಸ್ ಆಗಿರುತ್ತೆ, ಬೆಳಕಿಗೆ ಬರಲ್ಲ.
Correct sir.
But ಇದನ್ನ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಲ್ಲಿ ಹೇಳಿದ್ರೆ ತುಂಬಾ ಒಳ್ಳೇದು.
ನಿಜ ನಿಜ ಡಾಕ್ಟರ್. ಇನ್ನೊಂದು ಇನ್ನೊಂದು ಈಗ ಗರ್ಭಿಣಿಯರಿಗೇನೋ ಎಫೆಕ್ಟ್ ಆಗುತ್ತೆ, ಜೊತೆಗೆ ಹುಟ್ಟುವಂಥ ಮಕ್ಕಳು ಕೂಡ ವಿಕಲಚೇತನರಾಗಿ ಹುಟ್ಟಬಹುದು, ಆ ಸಾಧ್ಯತೆಗಳು ಕೂಡ ಇದೆ ಅಂತ ಕೆಲವೊಂದಿಷ್ಟು ವರದಿಗಳು ಹೇಳ್ತಾ ಇತ್ತು ಡಾಕ್ಟರ್.
ಹೌದು ಹೌದು, ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಪಾಯಿಂಟ್ ಆಕ್ಚುಲಿ.
ಹ್ಮ್
ಹೆಲ್ತ್ ಪಾಯಿಂಟ್ ಬಂದಾಗ ಬರೀ ನಾವು ಶ್ವಾಸನಾಳ ಅಗೇನ್ ಹಾರ್ಟ್ ಬಗ್ಗೆ ಅಷ್ಟೇ ಮಾತಾಡ್ತೇವೆ.
ಹ್ಮ್
ಗರ್ಭಿಣಿಯರು ಈ ಆ, ಹೊಗೆಯನ್ನ ಇನ್ಹೇಲ್ ಮಾಡೋದ್ರಿಂದ ಇದು ಟಾಕ್ಸಿಕ್ ಗ್ಯಾಸ್ ಸರ್, ಟಾಕ್ಸಿಕ್ ಗ್ಯಾಸೇ ಇದು.
ಹ್ಮ್ ಹಾಂ ಹಾಂ
ನಾವು ಏನು ಇವಾಗ ಟೊಬ್ಯಾಕೋ ಸ್ಮೋಕಿಂಗ್ ಮಾಡ್ತಾರೆ ಮಾಡಬೇಡಿ ಅಂತ ಹೇಳ್ತೇವೆ, ಅಥವಾ ಇನ್ನಿತರ ಪದಾರ್ಥ ಪದಾರ್ಥಗಳನ್ನ ಯೂಸ್ ಮಾಡಿ ಸ್ಮೋಕ್ ಮಾಡ್ತಾರೆ, ಇದು ಈಕ್ವಲೆಂಟ್ ಎಲ್ಲ.
ಹ್ಮ್ ಓಕೆ.
ಈ ಸ್ಮೋಕು ಕೂಡ ಏನ್ ಕಡಿಮೆ ಇರಲ್ಲ.
ಹ್ಮ್
ಸೊ ಕೂಡ ಅದೇ ರೀತಿಯಾದಂತಹ ಕೆಮಿಕಲ್ಸ್ ಗಳೇ ಇರುತ್ತೆ, ಅದೇ ಬೇರಿಯಂ ನೈಟ್ರೇಟ್ ಇರುತ್ತೆ, ಅದೇ ನೈಟ್ರೋಜನ್ ಡೈಆಕ್ಸೈಡ್ ಇರುತ್ತೆ, ಸಲ್ಫರ್ ಡೈಆಕ್ಸೈಡ್ ಇರುತ್ತೆ. ಸೊ ಈ ರೀತಿ ಇರೋ
ಹೌದು. ಹ್ಮ್
ಆ ಸಿಂಗಲ್ ಸಿಂಗಲ್ ಏನ್ ಗ್ಯಾಸಸ್ ಇದೆ, ಅದರದೇ ಆದಂತಹ ಟಾಕ್ಸಿಕ್ ಗ್ಯಾಸಸ್, ಅದರದೇ ಆದಂತಹ ಸೈಡ್ ಎಫೆಕ್ಟ್ಸ್ ಗಳಿರುತ್ತೆ ದೇಹದ ಮೇಲೆ.
ಹ್ಮ್ ನಿಜ.
ಸೊ ನಾವು ಅದನ್ನ ಇನ್ಹೇಲ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಬ್ಲಡ್ ಅಲ್ಲಿ ಅದು ಸೇರ್ಕೊಳ್ಳೋದು ತುಂಬಾ ಈಸಿ,
ಹ್ಮ್ ಹ್ಮ್ ಹ್ಮ್
ಬ್ಲಡ್ ಅಲ್ಲಿ ಸೇರ್ಕೊಳ್ಳೋದು ತುಂಬಾ ಈಸಿ ಅದು. ಸೊ ಬ್ಲಡ್ ಅಲ್ಲಿ ಸೇರ್ಕೊಂತು ಅಂದ್ರೆ ಇವಾಗ ಗರ್ಭಿಣಿ ತಾಯಿಯ ರಕ್ತದಲ್ಲೇ ಸೇರ್ಕೊಂತು ಅಂತ ಹೇಳಿದ್ರೆ ಅದು ಈಸಿಯಾಗಿ ಆ ಏನು ಮಗುವಿಗೆ ಟ್ರಾನ್ಸ್ಫರ್ ಆಗುವಂತ ಸಾಧ್ಯತೆಗಳಿರುತ್ತೆ ಪ್ಲಾಸೆಂಟಾ ಥ್ರೂ.
ಹ್ಮ್ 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 ಹ್ಮ್
ಸೊ ಇದರಿಂದ ಏನು ನಾವು ಈ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಆ ಹುಟ್ಟತಾನೆ ವಿಕಲಚೇತನ ಅಥವಾ ಸ್ಪೆಷಲ್ ಕಿಡ್ ಆಗಿ ಹುಡುಕ್ ಹುಟ್ಟಬಹುದು, ಅಥವಾ ಹುಟ್ಟತಾನೆ ಅದರ ಶ್ವಾಸನಾಳ ಏನಿದೆ, ರೆಸ್ಪಿರೇಟರಿ ಸಿಸ್ಟಮ್ ಏನಿದೆ, ಲಂಗ್ಸ್ ಏನಿದೆ ಅದು ವೀಕ್ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಅದು ಹುಟ್ಟತಾನೆ ಅಲರ್ಜಿಕ್ ಕೋಲ್ಡ್ ಕಾಫ್ ಇರುತ್ತೆ, ಅಥವಾ ಹುಟ್ಟತಾನೆ ಅಸ್ತಮಾ ಇರುತ್ತೆ.
ಹ್ಮ್ ಹ್ಮ್
ಇಲ್ಲ ಸರ್ ನಾವು ಮನೆಯಲ್ಲಿ ಯಾರಿಗೂ ಇರ್ಲಿಲ್ಲ ಬಟ್ ಬಂದ್ಬಿಟ್ಟಿದೆ ಮಗುಗೆ, ಹೆರಿಡಿಟಿ ಏನೂ ಇಲ್ಲ ಸರ್, ನೀವು ನೋಡಿದ್ರೆ ಹೆರಿಡಿಟಿ ಇದೆ ಹೆರಿಡಿಟಿ ಇದೆ ಅಂತ ತುಂಬಾ ಜನ ಹೇಳ್ತಿರ್ತಾರೆ ಹೆರಿಡಿಟರಿ ಅಂತ.
ಹ್ಮ್ ಹ್ಮ್
ಬಟ್ ಇಲ್ಲಿ ಟಾಕ್ಸಿಕ್ ಗ್ಯಾಸಸ್ಗಳ ಇನ್ಹೇಲೇಷನ್ ಇಂದ ಆ ಮಗುವಿನ ಲಂಗ್ಸಿಗೆ ಡ್ಯಾಮೇಜ್ ಆಗಿರುವಂತ ಸಾಧ್ಯತೆಗಳಿರುತ್ತೆ.
ಹ್ಮ್ ನಿಜ ನಿಜ ಡಾಕ್ಟರ್ ಡಾಕ್ಟರ್ ಈಗ ಇನ್ನೊಂದೊಂದು ನನ್ನ ಕೊನೆ ಪ್ರಶ್ನೆ.
ಸೊ ಇದನ್ನು
ಈಗ ಈಗ ಸಿಗರೆಟ್ ಸೇದ್ತಾ ಇರ್ತಾರೆ, ಅದರ ಹೊಗೆ ಆಗಿರ್ಬೋದು, ಜೊತೆಗೆ ವಾಹನಗಳು ಬಿಡುವಂಥ ಹೊಗೆ ಆಗಿರ್ಬೋದು, ಕೈಗಾರಿಕೆಗಳಿಂದ ಬರುವಂಥ ಹೊಗೆ ಆಗಿರ್ಬೋದು, ಮತ್ತು ಈ ಪಟಾಕಿಯಿಂದ ಹೊಗೆ ಆಗಿದ್ದು, ಅಂದರೆ ಇದು ಇದರ ಪರಿಣಾಮ ಅದಕ್ಕಿಂತ ಜಾಸ್ತಿ ಇರುತ್ತಾ, ಹೇಗೆ ಈಕ್ವಲ್ ಇರುತ್ತಾ ಅನ್ನೋದು?
ಕರೆಕ್ಟ್ ಸರ್, ಏನಾಗುತ್ತೆ ಅಂದ್ರೆ ಇವಾಗ ಇದು ಈಕ್ವಲೇ ಇರುತ್ತೆ, ನನ್ನ ಪ್ರಕಾರ ಈಕ್ವಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಒಂದೇ ದಿವಸ ತುಂಬಾ ಪಟಾಕಿ ಹೊಡೆಯೋದ್ರಿಂದ ಇದು ನಮ್ಮ ಒಂದು ಅಟ್ಮಾಸ್ಫಿಯರ್ ಅಲ್ಲಿ ಶೇಖರಣೆ ಆಗ್ಬಿಟ್ಟಿರುತ್ತೆ, ಸೇರ್ಕೊಂಡ್ಬಿಟ್ಟಿರುತ್ತೆ.
ಹ್ಮ್ ಓಕೆ ಹ್ಮ್
ಸೊ ಇವಾಗ ನೋಡಿ, ಇವತ್ತು ನಿನ್ನೆ ಅಥವಾ ಮೊನ್ನೆಯಿಂದ ಶುರು ಆಗಿರುವಂತದ್ದು ಇವತ್ತಿರುತ್ತೆ, ನಾಳೆ ಇರುತ್ತೆ, ಇನ್ನೊಂದು ನಾಲ್ಕೈದು ದಿವಸ ಇರುತ್ತೆ ಇದು.
ಹ್ಮ್ ಹ್ಮ್
ನೆಕ್ಸ್ಟು ಎಷ್ಟೋ ದಿವಸಗಟ್ಲೆ ಇದು ಅಟ್ಮಾಸ್ಫಿಯರ್ ಅಲ್ಲಿ ಆಲ್ರೆಡಿ ಇರುತ್ತೆ.
ಕರೆಕ್ಟ್.
ಬೇರೆ ಸ್ಮೋಕಿಂಗ್ ಅನ್ನುವಂಥದ್ದು ಅದು ರಿಸ್ಟ್ರಿಕ್ಟೆಡ್ ಟು ಅ ಪರ್ಸನ್.
ಹ್ಮ್ ಹ್ಮ್ ಹ್ಮ್
ಒಂದೆಲ್ಲೋ ಕಾಮನ್ ಜಾಗದಲ್ಲಿ ಸ್ಮೋಕ್ ಮಾಡ್ತಿರ್ತಾರೆ, ಮನೆಯಲ್ಲೇ ಸ್ಮೋಕ್ ಮಾಡಿದ್ರು ಅಂತ ಹೇಳಿದ್ರೆ ಅವ್ರ ಮನೇಲಿ ಇರುವಂತ ಜೊತೆಗೆ ಯಾರು ಇರ್ತಾರೆ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲಿ ಯಾರಾದ್ರು ಪ್ರೆಗ್ನೆಂಟ್ ಎಲ್ಲ ಇದ್ದಾರೆ ಅಂದ್ರೆ ಪ್ಯಾಸಿವ್ ಸ್ಮೋಕಿಂಗ್ ಅವ್ರಿಗೆ ತೊಂದರೆ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಇನ್ನು ಕೈಗಾರಿಕಾ ಕೂಡ ಹಿಂಗೆ, ಅದಂತೂ ಕಂಟಿನ್ಯೂಸ್ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಓಕೆ, ಸೊ ಕೈಗಾರಿಕೆ ಏನು ಇಂಡಸ್ಟ್ರಿಯಲ್ ವೇಸ್ಟ್ ಇರುತ್ತೆ, ಏರ್ ಇರುತ್ತೆ, ಟಾಕ್ಸಿಕ್ ಗ್ಯಾಸಸ್ ಇರುತ್ತೆ, ಅದು ಕೂಡ ಕಂಟಿನ್ಯೂಸ್ ಆಗಿ ಅಟ್ಮಾಸ್ಫಿಯರ್ ಅಲ್ಲಿ ಬರುತ್ತೆ.
ಹ್ಮ್ ನಿಜ.
ಇದು ಒಂದೇ ದಿವಸ ತುಂಬಾ ಬಂದ್ಬಿಡುತ್ತೆ, ಒಂದೇ ದಿವಸ, ಎರಡು ದಿವಸ, ಮೂರು ದಿವಸ ತುಂಬಾ ಬರೋದ್ರಿಂದ ಡೆಫಿನೆಟ್ಲಿ ಎಲ್ಲ ಏನು ಟಾಕ್ಸಿಕ್ ಗ್ಯಾಸಸ್ಗಳ ಒಂದು ತೊಂದರೆ ಇರುತ್ತೆ.
ಹ್ಮ್
ಇದು ಕೂಡ ಅದಕ್ಕೆ ಸರಿ ಸಮಾನ ಅಂತ ನಾನು ಹೇಳಿಕ್ ಇಷ್ಟಪಡ್ತೇನೆ.
ನಿಜ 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 ಡಾಕ್ಟರ್, ಇನ್ನೊಂದು ಇನ್ನೊಂದು ಜನರಿಗೆ ಅನುಕೂಲ ಆಗುವಂಥ ಒಂದು ಪ್ರಶ್ನೆ ಇದು. ಯಾಕಂತ ಹೇಳಿದ್ರೆ ಈ ಪಟಾಕಿ ಸಿಡಿಸುವಂಥ ಸಂದರ್ಭದಲ್ಲಿ ಅಥವಾ ವಾಯು ಮಾಲಿನ್ಯದಿಂದ ನಾವು ಪಾರಾಗಬೇಕು ಅಂತ ಹೇಳಿದ್ರೆ ಏನು ಬಳಕೆ ಮಾಡಬೇಕು? ಕೆಲವೊಬ್ಬರು ಮಾಸ್ಕ್ ಹಾಕೋಬೇಕು ಅಥವಾ ಮಾಸ್ಕ್ ಇಲ್ಲ ನಮಗೆ, ಬೇರೆ ಏನಾದರೂ ನಾವು ಈ ಸಂದರ್ಭದಲ್ಲಿ ಪ್ರಿಕಾಷನ್ ತಗೋಬೋದಾ ಅಂಥೇಳಿ.
ಹೌದು, ಖಂಡಿತವಾಗ್ಲು.
ಹ್ಞೂ
ಸೊ ಮಾಸ್ಕ್ ಹಾಕುವಂಥದ್ದು ಒಂದು ನಾವು ಮಾಡಿದ್ರೆ ಆ, ತುಂಬಾ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಈಗ ಅವರು ಪಟಾಕಿ ಸಿಡಿಸಿಲ್ಲ ಅಂತ ಹೇಳೋದು ಉತ್ತಮ ಎಲ್ಲಕ್ಕಿಂತ.
ಕರೆಕ್ಟು.
ಬಟ್ ಆಲ್ರೆಡಿ ಸಿಡಿಸಿ ಸಿಡಿಸ್ತಾ ಇದಾರೆ, ಬೇರೆಯವ್ರು ಸಿಡಿಸ್ತಾ ಇದಾರೆ, ಅಕ್ಕ ಅಕ್ಕಪಕ್ಕ ಮನೆಯವ್ರು ಸಿಡಿಸ್ತಾ ಇದಾರೆ, ಕಮ್ಯುನಿಟಿಯಲ್ಲಿ ಸಿಡಿಸ್ತಾ ಇದಾರೆ, ಗ್ರೌಂಡ್ ಅಲ್ಲಿ ಸಿಡಿಸ್ತಾ ಇದಾರೆ ಅಂತ ಹೇಳಿದ್ರೆ ಫಸ್ಟ್ ಥಿಂಗ್ ಮಾಸ್ಕ್ ಹಾಕ್ಬೇಕು.
ಹ್ಞೂ ಕರೆಕ್ಟ್.
ನೋಡಿ, ಈ ಮಾಸ್ಕ್ ಅನ್ನು ನಾವು ಪ್ರೀ ಕೋವಿಡ್ ಇಂದಾನೆ ಹೇಳ್ತಾ ಇದ್ದೇವೆ, ಮಾಸ್ಕ್ ಹಾಕಿ, ಎಲ್ರು ಮಾಸ್ಕ್ ಹಾಕಿ ಅಂತ.
ಹ್ಞೂ ಹ್ಞೂ
ಎಸ್ಪೆಷಲಿ ಕ್ರೌಡೆಡ್ ಏರಿಯಾದಲ್ಲಿ ಇರುತ್ತೆ, ಎಲ್ಲಿ ಹಿಂಗೆ ಹೊಗೆ ಇರುತ್ತೆ ಅಥವಾ ಎಲ್ಲಿ ಪೊಲ್ಯೂಷನ್ ಇರುತ್ತೆ, ವಾಯು ಮಾಲಿನ್ಯ ಇರುತ್ತೆ, ಅಲ್ಲಿ ಖಂಡಿತವಾಗ್ಲೂ ಈ ಮಾಸ್ಕ್ ಅನ್ನ ಧರಿಸೋದು ತುಂಬಾ ಉತ್ತಮ.
ಹ್ಞೂ ಹ್ಞೂ ಹ್ಞೂ
ಇದು ಮೊದಲನೇದು. ಇನ್ನು ಸೆಕೆಂಡ್ ಸಿಂಪಲ್ ಟಿಪ್ ಅವ್ರು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಮಾಸ್ಕ್ ಧರಿಸ್ಬೇಕು.
ಹ್ಞೂ
ಇನ್ನೊಂದು ಫೋರ್ ಫೈವ್ ಸಿಕ್ಸ್ ಡೇಸ್ ಆದ್ಮೇಲೆ ಬೆಳಗಿನ ಹೊತ್ತು, ಬೆಳಗಿನ ಜಾವ ಎಲ್ಲಿ ಗ್ರೀನರಿ ಇರುತ್ತೆ, ಎಲ್ಲಿ ಗಿಡ ಮರಗಳು ಜಾಸ್ತಿ ಇರುತ್ತೆ, ಅಲ್ಲಿ ಸ್ವಲ್ಪ ಪ್ರಾಣಾಯಾಮದ ಪ್ರಾಕ್ಟೀಸ್ ಅನ್ನ ಮಾಡಿದ್ರೆ ಈ ಏನು ಪಟಾಕಿಯ ಒಂದು ಟಾಕ್ಸಿಕ್ ಗ್ಯಾಸಸ್ ಇನ್ಹೇಲ್ ಮಾಡಿರ್ತಾರೆ, ಅದರಿಂದ ಆಗುವಂತಹ ಅಡ್ಡ ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ ನಿಜ ಡಾಕ್ಟರ್. ಇನ್ನೊಂದು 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 ಈಗ ಚಳಿಗಾಲದಲ್ಲಿ, ಈಗ ವಿಂಟರ್ ಬೇರೆ ಅಲ್ವಾ, ಸೊ ಹಾಗಾಗಿ ವಿಂಟರ್ ಸೀಸನ್ನಲ್ಲೇ ಅದು ಜಾಸ್ತಿ ಎಫೆಕ್ಟ್ ಆಗುತ್ತೆ ಅಂತ. ಯಾಕಂದರೆ ವಾತಾವರಣ ಹಾಗಿರೋದ್ರಿಂದಾಗಿ ಮತ್ತು ಧೂಳಿನ ಕಣಗಳು ತಳಮಟ್ಟದಲ್ಲಿರೋದ್ರಿಂದ ಚಳಿಗಾಲದಲ್ಲೇ ಈ ಪಟಾಕಿ ಏನಿದೆ ಆ ಹೊಗೆನ ನಾವು ದೇಹಕ್ಕೆ ತೆಗೆದುಕೊಳ್ಳೋದ್ರಿಂದ ಪರಿಣಾಮಗಳು ಜಾಸ್ತಿ ಆಗುತ್ತೆ ಅಂಥೇಳಿ, ಸ್ಟ್ರಾಂಗ್ ಆಗಿರುತ್ತೆ ಅಂತೇಳಿ.
ಹೌದು ಹೌದು, ಖಂಡಿತವಾಗ್ಲೂ ಇದರಲ್ಲಿ ಟ್ರೂತ್ ಇದೆ, ಸತ್ಯ ಇದು, ಸತ್ಯಾಂಶ.
ಹ್ಞೂ ಹ್ಞೂ
ವಿಂಟರ್ ಅಲ್ಲಿ ತುಂಬಾನೇ ಆ, ಜಾಸ್ತಿ ಎಫೆಕ್ಟ್ ಆಗುವಂಥದ್ದು. ವಿಂಟರ್ ಬಿಟ್ರೆ ಸಮ್ಮರ್ ಅಲ್ಲೂ ಎಫೆಕ್ಟ್ ಆಗುತ್ತೆ.
ಹ್ಮ್
ಸೊ ವಿಂಟರ್ ಅಲ್ಲಿ ಆ, ಏನು ಡಸ್ಟ್ ಪಾರ್ಟಿಕಲ್ಸ್ ಇರುತ್ತೆ, ಟಾಕ್ಸಿಕ್ ಗ್ಯಾಸಸ್ ಇರುತ್ತೆ, ಅದು ಆ, ಆದಷ್ಟು ಅಟ್ಮಾಸ್ಫಿಯರ್ ಅಲ್ಲೇ ಇರುತ್ತೆ.
ಓಕೆ
ನಾನು ಅವಾಗ ಏನ್ ಪಾಯಿಂಟ್ ಹೇಳ್ತಿದ್ದೆ ನಿಮ್ಗೆ, ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಡೇ ಟು ಡೇ ರುಟೀನ್ ಅಲ್ಲಿ ಏನ್ ಇನ್ಹೇಲ್ ಮಾಡ್ತಾ ಇರ್ತೇವೆ ಅದರ ಒಂದು ಆ ಗ್ಯಾಸ್ ಅಥವಾ ಏರ್ ಜೊತೆ ಇದು ಕೂಡ ಮಿಕ್ಸ್ ಆಗಿ ಇದನ್ನು ಕೂಡ ನಾವು ಇನ್ಹೇಲ್ ಮಾಡ್ಬಿಡ್ತೇವೆ ಈಸಿಯಾಗಿ.
ಹ್ಮ್ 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 ಕರೆಕ್ಟ್ ಹ್ಮ್ ಹ್ಮ್
ಸೊ ಅದರಿಂದ ವಿಂಟರ್ ನಲ್ಲಿ ಈ ಟಾಕ್ಸಿಕ್ ಗ್ಯಾಸಸ್ಗಳು ನಮಗೆ ಜಾಸ್ತಿ ತೊಂದರೆಯನ್ನು ಕೊಡುವಂತ ಸಾಧ್ಯತೆಗಳಿರುತ್ತೆ.
ಖಂಡಿತ ಖಂಡಿತ ಡಾಕ್ಟರ್, ನಮ್ಮ ವೀಕ್ಷಕರಿಗೆ ಮತ್ತು ರಾಜ್ಯದ ಜನರಿಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಟ್ಟರೆ ಮತ್ತು ನಮ್ಮ ಜಾಗೃತಿಗೆ ನೀವು ಕೂಡ ಕೈ ಜೋಡಿಸಿದ್ರೆ ಧನ್ಯವಾದ ಡಾಕ್ಟರ್.